5 ರೂಪಾಯಿ ಏನೋ ತಂದಿದ್ರೆ ಹೇಳಿ. ಇದಕ್ಕೆ ಯಾಕೆ ಅಡಚಣೆ ಮಾಡ್ತೀರ? ಯಾವ ಕಾರಣಕ್ಕೂ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ, ಆಗ್ರಹ ಮಾಡ್ತೀವಿ. ನೀವೇನು ಅನ್ಕೊಂಡಿದ್ದೀರೋ ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡುವಂಥದ್ದಕ್ಕೆ ಅದೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಜನಸಾಮಾನ್ಯರು ನಮ್ಮ ಜೊತೆ ಇದ್ದಾರೆ. ಯಾವ 4 ಜನ ಬೀದಿನಲ್ಲಿ ಏನೋ ಹೇಳಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಕ್ಕೂ ತಲೆ ಕೆಡಿಸ್ಕೊಳ್ಳುವಂಥದ್ದು ಅವಕಾಶ ಇದು ಬೇಡ. ದಯಮಾಡಿ ಇದನ್ನು we are going ahead. ಇನ್ನೊಂದು, ಇಲ್ಲಿ ದಾಸಪ್ಪ ವೃತ್ತದಿಂದ ಮೆಟ್ರೋಪೋಲ್ ಸರ್ಕಲ್ವರೆಗೆ ಒಂದು ಅಂಡರ್ ಪಾಸ್, ಮೆಟ್ರೋಪೋಲ್ ಸರ್ಕಲಿಂದ ಅರಸು ರೋಡ್ ಜಂಕ್ಷನ್ಗೆ, ಡಿ ದೇವರಾಜ ಅರಸು ರೋಡ್ ಜಂಕ್ಷನ್ಗೆ ಇನ್ನೊಂದು ಅಂಡರ್ ಪಾಸ್, ಅಲ್ಲಿಂದ ಜವಗಲ್ ಶ್ರೀನಾಥ್ ಜಂಕ್ಷನ್ಗೆ ಇನ್ನೊಂದು ಅಂಡರ್ ಪಾಸ್, ರಾಮಸ್ವಾಮಿ ಜಂಕ್ಷನಿಂದ ಅಲ್ಲಿಂದ ಜವಗಲ್ ಶ್ರೀನಾಥಿಂದ ಸರ್ಕಲಿಂದ ರಾಮಸ್ವಾಮಿ ಸರ್ಕಲ್ಗೆ ಇನ್ನೊಂದು ಅಂಡರ್ ಪಾಸ್, ರಾಮಸ್ವಾಮಿ ಸರ್ಕಲಿಂದ RTO ಜಂಕ್ಷನ್ವರೆಗೂ ಒಂದು ಅಂಡರ್ ಪಾಸ್, ಅಲ್ಲಿಂದ JSS ವೃತ್ತದವರೆಗೆ ಎಲಿವೇಟೆಡ್ ರೋಡ್ ಫ್ಲೈಓವರ್, ಅಲ್ಲಿಂದ JSS ಜಂಕ್ಷನ್ವರೆಗೂ ಫ್ಲೈಓವರ್ ಕನ್ಸ್ಟ್ರಕ್ಟ್ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ ಇದೆ. ಇದೂ ಈ 40 ಮೀಟರ್ ಬಿಡ್ತಿರ್ ಇರುತ್ತೆ, 4 ಲೇನ್. ಅಲ್ಲಿ 15 ಸಿಗ್ನಲ್ಸ್ಗಳಿದ್ದಾವೆ. ರೈಲ್ವೆ ಸ್ಟೇಷನ್ನಿಂದ ಒಂದೇ ರೋಡು JLB ರಸ್ತೆ, ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನಿಂದ ಹೋಗಿ ಅಲ್ಲಿಂದ ಚಾಮುಂಡಿಪುರಂ ಸರ್ಕಲ್ಗೆ ಹೋಗಿ ನಂಜನಗೂಡು ಸರ್ಕಲ್, ನಂಜನಗೂಡು JSS ಹತ್ರ ನಿಂತ್ಕೊಳ್ಳುವಂಥದ್ದಕ್ಕೆ ಒಟ್ಟು 15 ಜಂಕ್ಷನ್ಸ್ಗಳು, 15 ಸಿಗ್ನಲ್ಸ್ಗಳು ಬರ್ತವೆ.
ನಂಜನಗೂಡು ಟಚ್.
ಕೆಲವು ಕಡೆ ಮಾನಿಟರಿಂಗ್ ಆಗ್ತದೆ, ಕೆಲವು ಕಡೆ ಮಾನಿಟರಿಂಗ್ ಆಗ್ತಾ ಇಲ್ಲ. ಬಟ್ ಜಂಕ್ಷನ್ಸ್ಗಳಿದ್ದಾವೆ. 15 ಜಂಕ್ಷನ್ಸು ಈ ಎಲಿವೇಟೆಡ್ ರೋಡ್ ಮಾಡಿದ್ರೆ ಸಂಪೂರ್ಣವಾಗಿ ಫ್ರೀ. ಈಗ ಹಾಲಿ it is taking 30 minutes, 25 minutes, traffic ಟೈಮಲ್ಲಿ 1 ಅವರ್ ತಗೊಳುತ್ತೆ. ಎಲಿವೇಟೆಡ್ ರಸ್ತೆ ಆದರೆ ಅನ್ಇಂಟರಪ್ಟೆಡ್ ಮೂಮೆಂಟ್. ಎಲಿವೇಟೆಡ್ ರಸ್ತೆ ಆದರೆ it takes only 5 minutes, ಜಂಕ್ಷನ್ಗೆ reach ಆಗ್ಬೋದು. ಅಲ್ಲಿಂದ ಏರ್ಪೋರ್ಟ್ಗೆ ಹೋಗೋರಿಗೆ ಮತ್ತೊಂದಕ್ಕೆ ಇನ್ನೊಂದಕ್ಕೆ ಎಲ್ಲೇ ಬೇಕಾದ್ರೂ ಹೋಗುವಂಥದ್ದಕ್ಕೆ ಅವಕಾಶಗಳಿದ್ದಾವೆ, ಕಾಯುವಂಥ ಕೆಲಸಗಳು ಇರಲ್ಲ. ಇಲ್ಲಿ ನಾವು ತೆಗೆದುಕೊಂಡಿರುವಂಥ ಮಾಹಿತಿ ಪ್ರಕಾರ, ಅಸೆಸ್ ಮಾಡಿರೋ ಪ್ರಕಾರ ಒಟ್ಟು 192 ಮರಗಳನ್ನು ಹನನ ಮಾಡಬೇಕು JLB ರಸ್ತೆದು. 13.56 ಎಕರೆ ಜಾಗವನ್ನು ಅಕ್ವೈರ್ ಮಾಡ್ಕೋಬೇಕು. 75 ಸ್ಟ್ರಕ್ಚರ್ಸ್ಗಳು, private, government, shelter, bus shelter ಸೇರಿ ಡೆಮಾಲಿಷ್ ಮಾಡಬೇಕು. ಇದು ಟ್ರಾಫಿಕ್ ಇರುವಂಥದ್ದು ಹಾಲಿ 2025ರಲ್ಲಿ 30,000 ವೆಹಿಕಲ್ಗಳು ಒಂದು ದಿವಸಕ್ಕೆ ಹೋಗ್ತವೆ ರೋಡಲ್ಲಿ. ಇನ್ನು 10 ವರ್ಷ ಬಿಟ್ಟರೆ 1 ಲಕ್ಷ ವೆಹಿಕಲ್ಗಳು ಆ ರಸ್ತೆಯಲ್ಲಿ ಹೋಗ್ತವೆ ಅನ್ನುವಂಥದ್ದು ಒಂದು ವ್ಯವಸ್ಥೆ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಈಗಾಗಲೇ ನಾನು ಹೇಳ್ದಂಗೆ 30 ನಿಮಿಷ ಟೈಮ್ ಬೇಕು. ಪೀಕ್ ಅವರ್ಸಲ್ಲಿ 45 ನಿಮಿಷ ಆಗುತ್ತೆ. ಎಲಿವೇಟೆಡ್ ರಸ್ತೆ ಆದರೆ it takes only 5 to 7 minutes. ಇದು ಇನ್ನೊಂದು ಪ್ರಪೋಸಲ್. ಇದು ಎರಡು ಕಾರ್ಯಕ್ರಮಗಳಿಗೂ ಒಂದು ಟೈಮ್ ಲಿಮಿಟ್ನ ಫಿಕ್ಸ್ ಮಾಡುವಂಥದ್ದು ಇದೆ. We are going to do it within 12 months. It takes only 12 months. Construction will be over. Elevated ರಸ್ತೆಯಲ್ಲಿ ಫ್ರೀ ಎಲಿವೇಟೆಡ್ ರಸ್ತೆ, ಸುಂಕ ಇಲ್ಲ, ಟೋಲ್ ಇಲ್ಲ, ಕೇಂದ್ರ ಸರ್ಕಾರದವ್ರು ಹಾಕ್ದಂಗೆ ವಸೂಲಿ ವ್ಯವಸ್ಥೆ ಇಲ್ಲ, ಫ್ರೀಯಾಗಿ ಹೋಗ್ಬೋದು. ಯಾರು ಇಲ್ಲಿಂದ ಡೈರೆಕ್ಟಾಗಿ ನೇರವಾಗಿ JSS ಜಂಕ್ಷನ್ಗೆ ಹೋಗ್ಬೇಕು ಅಂದರೆ ಹೊರಟೋಗ್ಬಿಡ್ಬೋದು. ಇದು ಒಂದು ಪ್ರಪೋಸ್. ಟ್ರಾಫಿಕ್ ಡೆನ್ಸಿಟಿನ ಕಮ್ಮಿ ಮಾಡುವಂಥ ಉದ್ದೇಶದಿಂದ ಈ ಎರಡು ರಸ್ತೆಗಳನ್ನು, ಎಲಿವೇಟೆಡ್ ರಸ್ತೆಗಳನ್ನು ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು PWD ಅವರಿಗೆ ವಹಿಸಿದ್ದಾರೆ. ಪ್ರಪೋಸಲ್ ಹೋಗಿದೆ. ಈಗ ಅಂಡರ್ಗ್ರೌಂಡ್ನ ಅಂಡರ್ ಪಾಸ್ ಮಾಡುವಂಥದ್ದಕ್ಕೆ ಇದನ್ನು ಸಾಯಿಲ್ ಟೆಸ್ಟು ನಡೀತಾ ಇದೆ. ಸಾಯಿಲ್ದೇನು ಸಮಸ್ಯೆ ಆಗಲ್ಲ. ಇದು ಕೊರೆದು ಮಾಡುವಂಥದ್ದು, ಟನಲ್ಲು ಎಲ್ಲೂ ನೀವು ಅಗದ್ಬಿಟ್ಟು ರೋಡ್ನೆಲ್ಲ ಬ್ಲಾಕ್ ಮಾಡಿ ಮಾಡುವಂಥ ಒಂದು ವ್ಯವಸ್ಥೆ ಏನಿರಲ್ಲ. ಮೇಲ್ಗಡೆ ವೆಹಿಕಲ್ ಹೋಗ್ತಾ ಇರ್ತವೆ, ಅದ್ರ ಪಾಡ್ಗದು. ಕೆಳಗಡೆ ಟನಲ್ನ ನಿರ್ಮಾಣ ಆಗುವಂಥ ಕೆಲಸಗಳು ಆಗ್ತವೆ. ಅಂಡರ್ ಪಾಸ್ಗಳು 5 ಕಡೆ ಜಂಕ್ಷನ್ಸ್ಗಳು ಹೊರಗಡೆ ಬರುವಂಥದ್ದಕ್ಕೆ ಅವಕಾಶ ಕಲ್ಪಿಸಿರುವಂಥದ್ದು. ಇದಲ್ಲದೇ ಬೆಂಗಳೂರಲ್ಲೂ ಕೂಡ, ಬೆಂಗಳೂರಲ್ಲಿ ಸುಮಾರು 190 ಕಿಲೋಮೀಟರ್ ಲೆಂತ್ಗೆ 5-6 ನ್ಯಾಷನಲ್ ಹೈವೇಗಳನ್ನು ಕನೆಕ್ಟ್ ಮಾಡುವಂಥದ್ದಕ್ಕೆ, ಟನಲ್ ರೋಡ್ಗಳನ್ನ ನಿರ್ಮಾಣ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ಸ್ನ ಮೂಟ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, DK Shivakumar ಅವರು ಉಪಮುಖ್ಯಮಂತ್ರಿಗಳು. ಅದಕ್ಕೂ ಅಬ್ಜೆಕ್ಷನ್ ಮಾಡುವಂಥ ಕೆಲಸವನ್ನು BJP ಸಂಸದರು ಅಲ್ಲಿ ಮಾಡ್ತಾವ್ರೆ. ಇವ್ರದ್ದು ಯಾವ ಅಭಿವೃದ್ಧಿಗೂ ಕಲ್ಲಾಕೋದು, ಮಾತೆತ್ತಿರ ದಿನ ಬೆಳಗ್ಗೆ ಎದ್ರೆ ಕಮಿಷನ್ ಹೊಡಿತವೆ ಅಂತಾರೆ. ಟನಲ್ ರಸ್ತೆ ನಿರ್ಮಾಣ ಮಾಡುವಂಥದ್ದಕ್ಕೆ ಪ್ರಪೋಸಲ್ ಬಂದಿರೋದೇ Union Surface Minister and Transport, Union Surface and Transport Minister Mister Nitin ಗಡ್ಕರಿಯಿಂದ. ಅವರಿಂದ ಬಂದಂಥ ಆದೇಶದ ಮೇರೆಗೆ ನಾವು ಮಾಡ್ತಾ ಇರುವಂಥದ್ದು. ಅದು ಬೂಟ್ ಆಧಾರದ ಮೇಲೆ ಮಾಡುವಂಥದ್ದು, ಬಿಲ್ಡ್, ಆಪ್ರೇಟ್ ಆ್ಯಂಡ್ ಟ್ರಾನ್ಸ್ಫರ್. ಯಾರು 5 ಪೈಸೆ ಇನ್ವೆಸ್ಟ್ ಮಾಡುವಂಥದ್ದು ಏನಿಲ್ಲ. ಅವನು ಇನ್ವೆಸ್ಟ್ ಮಾಡ್ತಾನೆ, ಟೋಲ್ನ ವಸೂಲಿ ಮಾಡ್ತಾನೆ. ಆ ಅಶೋಕ್ ಅನ್ನುವಂಥ ವ್ಯಕ್ತಿ ವಿರೋಧ ಪಕ್ಷ ನಾಯಕ ಸುಳ್ಳು ಹೇಳಿದ್ರೆ 4-5 PhD ಮಾಡೋರು ಅವರು. ಬಾಯಿ ಎತ್ತಿರೆ, ಬಾಯಿ ಬಿಟ್ಟರೆ ಸುಳ್ಳು.
4,000 ರೂಪಾಯಿ ಕೊಡಬೇಕು ಟನಲ್ ರೋಡಲ್ಲಿ ಹೋಗ್ಬೇಕಾರೆ ಅಂತಾರೆ. ನಾವು ಫಿಕ್ಸ್ ಮಾಡಿಲ್ಲ ಸ್ವಾಮಿ, ಅವರೇ ಅಸೆಸ್ ಮಾಡಿರೋದು. 1 ಕಿಲೋಮೀಟ್ರು ಆ ಟನಲ್ ರಸ್ತೆಯಲ್ಲಿ ಬೆಂಗಳೂರಲ್ಲಿ ಟ್ರಾವೆಲ್ ಮಾಡುವಂಥದ್ದಕ್ಕೆ ತಗುಲುವಂಥ ವೆಚ್ಚ ಫಿಕ್ಸ್ ಮಾಡಿರುವಂಥ ಆ ಮೊತ್ತ 20 ರೂಪಾಯಿ, 19 ರೂಪಾಯಿ, ಅಪ್ರಾಕ್ಸಿಮೇಟಾಗಿ 20 ರೂಪಾಯಿ. ಅಲ್ಲಿ ಆ 5 ನ್ಯಾಷನಲ್ ಹೈವೇ ಕನೆಕ್ಟ್ ಮಾಡ್ತಾವವು. ಒಂದು ಮೈಸೂರು ರಸ್ತೆ ಕೆಂಗೇರಿಯಿಂದ old Mysuru road, I mean old Madras road. ಅದೇ ಥರ ಕೆಂಗೇರಿಯಿಂದ ಸೆಂಟ್ರಲ್ಲಿ ಒಂದು ಸರ್ಕ್ಯುಲರ್ ಜಂಕ್ಷನ್ ಮಾಡಿ ಅಲ್ಲಿಂದ ಡಿವಿಯೇಟ್ ತಗೊಬೋದು. ಸರ್ಕ್ಯುಲರ್ ಡಿವಿಯೇಷನಿಂದ ಅಕಸ್ಮಾತ್ ನಾನೇದು ಹೊಸೂರು ಕಡೆ ಹೋಗ್ಬೇಕು ಅಂದರೆ ಕೆಂಗೇರಿಯಿಂದ ಎಂಟ್ರಿ ಆಗಿ ಹೊಸೂರಿಗೆ ಹೊರಟೋಗ್ಬಿಡ್ಬೋದು. ಬರೀ 15 ನಿಮಿಷದಲ್ಲಿ ಆ ಕಡೆ ಹೊರಟೋಗ್ತೀವಿ ನಾವು. 5 ನ್ಯಾಷನಲ್ ಹೈವೇ ಕನೆಕ್ಟ್ ಆಗುತ್ತೆ. ಒಂದು ಬಳ್ಳಾರಿ ರಸ್ತೆ, ಇನ್ನೊಂದು ಓಲ್ಡ್ ಮದ್ರಾಸ್ ರೋಡು, ಇನ್ನೊಂದು ಹೊಸೂರು ರೋಡು, ಇನ್ನೊಂದು ತುಮಕೂರು ರೋಡು, ಇನ್ನೊಂದು Bengaluru road, I mean Mysuru road. ಈ 5 ನ್ಯಾಷನಲ್ ಹೈವೇ ಕನೆಕ್ಟ್ ಆಗುವಂಥ ಒಂದು ಟನಲ್ ಅದು. ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಹೋಗ್ಬೇಕಾದ್ರೆ ಆಟೋಮೈಸ್ಡ್ ಅದು. ನೀವೆಲ್ಲ ಸೆಂಟ್ರಲ್ ನಿಂತ್ಕೊಂಡು ಕಂಡಕ್ಟರ್ ಥರ ಪರ್ಸ್ ತಗೊಂಬಂದು ಚಿಲ್ಲರೆ ಇಸ್ಕೊಂಡು ಚಿಲ್ಲರೆ ಕೊಟ್ಟು ಚಿಲ್ಲರೆ ಬಿಡು ಅನ್ನುವಂಥದ್ದು ವ್ಯವಸ್ಥೆ ಏನಿಲ್ಲ. ವೆಹಿಕಲ್ ನಂಬರ್ ಎಂಟ್ರಿ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಅವ್ನು ದುಡ್ಡು ಕಟ್ಟಾಗ್ತದೆ. ಅವ್ನು ಓದ್ತಾ ಇರ್ತಾನೆ ಸುಮ್ಮನೆ ಅವ್ನ ಪಾಡ್ಗೆ ಆ ಕಡೆಗೆ. ಹೊಸೂರ್ಗೆ ಹೋಗ್ಬೇಕು ಅಂದರೆ ಮಿನಿಮಮ್ ಸರ್ಫೇಸ್ ರೋಡ್ ಮೇಲೆ ಅಂದ್ರೆ ಹೋಗ್ಬೇಕು ಅಂತಂದರೆ ಕನಿಷ್ಠ 3 ಅವರ್ಸ್ ಬೇಕು ನಿಮಗೆ. ಕೆಳಗಡೆ ಹೋಗ್ಬೇಕು ಅಂದರೆ 15 ನಿಮಿಷದಲ್ಲಿ ಹೋಗ್ಬೋದು. ಆ ಟನಲ್ ರೋಡನ್ನು ನಿರ್ಮಾಣ ಮಾಡಿದರೆ ಬೆಂಗಳೂರಲ್ಲಿ ಸರ್ಫೇಸ್ ಮೇಲೆ ಹೋಗ್ತಾ ಇರುವಂಥ 25 ಲಕ್ಷ ವೆಹಿಕಲ್ಗಳು ಕೆಳಗಡೆ ಹೋಗ್ತವೆ. 25 ಲಕ್ಷ ವೆಹಿಕಲ್ಗಳು ಡೆನ್ಸಿಟಿ ಕಮ್ಮಿ ಆದರೆ ಪೂರ್ತಿ ಪ್ರಮಾಣದ ಟ್ರಾಫಿಕ್ ಕಂಜೆಷನ್ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಬೆಂಗಳೂರು ಟ್ರಾಫಿಕ್ನ ನೀವೇನೂ ಮಾಡೋಕ್ಕಾಗಲ್ಲ. ನಾನು ಮೊನ್ನೆ ದಿವಸ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ ಬೆಂಗಳೂರಲ್ಲಿ. ನಾಳೆ ನಮ್ಮ ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸಿಂದ ಒಂದು ದೊಡ್ಡದ ಡಿಬೇಟ್ ಇಟ್ಕೊಂಡಿದ್ದೀವಿ, ಡಿಸ್ಕಷನ್ ಇಟ್ಕೊಂಡಿದ್ದೀವಿ. BJPಯನ್ನು ಕರಿತಾ ಇದ್ದೀವಿ, ಬನ್ನಿರಿ ಸ್ವಾಮಿ ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಅಂತೀವಿ. ಲಾಲ್ ಬಾಗಲ್ಲಿ ಎಲ್ಲರನ್ನೂ ನಿಲ್ಲಿಸ್ಕೊಂಡು, ಆ ಪಾಪ ವಯಸ್ಸಾಗಿರೋರೆಲ್ಲ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಪ್ಲಕಾರ್ಡ್ ಇಟ್ಕೊಂಡು ನಾವು ಪರಿಸರಕ್ಕೆ ವಿರೋಧಿಗಳು, ಪರಿಸರನ ನಾಶ ಮಾಡ್ತಾಯಿದ್ದೀವಿ. ಲಾಲ್ ಬಾಗನ್ನ ಕಡ್ದ್ಬಿಟ್ಟು ಅಗದ್ಬಿಟ್ಟು ಒಳಗಡೆ ಟನಲ್ ಮಾಡಲ್ಲ ಸ್ವಾಮಿ. ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆ ಗೊತ್ತಾ? ವಿಧಾನಸೌಧ ಏನಾದರೂ ಅಗದಿದ್ವಾ ನಾವು? ಯಾವ ಮೆಟ್ರೋ ಐತೆ ಅಂತಲೇ ಗೊತ್ತಿಲ್ಲ. ಒಳಗಡೆ ಬೋರ್ ಕೊರ್ದಂಗೆ ಕೊರ್ಕೊಂಡು ಹೋಗ್ತದೆ ಅದು. ಒಂದೇ ಒಂದು ಕಡೆ ಯಾವುದೋ ಒಂದು ಮೂಲೆಯಲ್ಲಿ 5 ಅಡಿಗೆ 5 ಅಡಿ ಒಂದು ಬಾಕ್ಸ್ ಥರ ಕೆಳಗಡೆ ಟ್ರೆಂಚ್ ಹೊಡ್ಕೊಂಡು ಕೆಳಗಡೆ ಹೋಗ್ತಾನೆ ಅವನು, ಅಷ್ಟೇ. ಗೊತ್ತೇ ಆಗಲ್ಲ ನಿಮಗೆ ನಿರ್ಮಾಣ ಮಾಡೋದು. ಟನಲ್ ನಿರ್ಮಾಣ ಮಾಡೋದೇ ಗೊತ್ತಾಗಲ್ಲ. ಒಳಗಡೆ ತಗೊಂಡು ಹೋಗುವಂಥದ್ದು. ವಿಧಾನಸೌಧ ಕೆಳಗಡೆ ಟನಲ್ ಹೋಗಿದೆ, ಮೆಟ್ರೋ ಟನಲ್ ಹೋಗಿದೆ. ವಿಧಾನಸೌಧ ಏನಾದ್ರು ಕಿತ್ತಾಕ್ಬಿಟ್ಟು ಒಡೆದಾಕ್ಬಿಟ್ಟು ಟನಲ್ ಕಟ್ಟಿ ಆಮೇಲೆ ತಿರ್ಗಿ ವಿಧಾನಸೌಧನ ಕಟ್ಟಿದ್ದೀವಾ?
ಅದಕ್ಕೆ.
ಬೇಸಿಕ್ ಕಾಮನ್ ಸೆನ್ಸ್ ಬೇಡವಾ? ಏನು ಎಷ್ಟರ ಮಟ್ಟಿಗೆ ಜನಗಳನ್ನ ಮೂರ್ಖರನ್ನಾಗಿ ಮಾಡ್ತಾರೆ ಇವರು, ಅರ್ಥ ಆಗಲ್ಲ. ಲಾಲ್ ಬಾಗ್ ಕೆಳಗಡೆ ಹೋಗುತ್ತೆ, ಲಾಲ್ ಬಾಗ್ ಮೇಲ್ಗಡೆ ಬರಗಳು ಪರ್ಗಳು ಏನು ಕಟ್ಟಾಗಲ್ಲ, ಎದು ಆಗಲ್ಲ. ಕೆಳಗಡೆ 100 ಅಡಿ ಡೆಪ್ತಲ್ಲಿ ಹೋಗ್ತಾವವು.
ಹಿಂಗೆ ಮೂರ್ಖರನ್ನು ಮಾಡ್ತಾರೆ ನೋಡಿ. ಅವ್ರು ಯಾರೋ BJP ಭಕ್ತರನ್ನ ಕರ್ಕೊಂಬರೋದು, ಪಾಪ ಅವ್ರು ವಯಸ್ಸಾಗಿರೋರನ್ನ ನಿಲ್ಸ್ಕೊಂಡು ಪ್ಲಕಾರ್ಡ್ ಹಾಕ್ಕೊಂಡು ನಾವು ಲಾಲ್ ಬಾಗ್ ಉಳಿಸ್ತೀವಿ, ಏನೋ ಲಾಲ್ ಬಾಗ್ನೇ ಹೊಡೆದಾಕ್ಬಿಡ್ತಾ ಇದೀವಿ ಏನೋ ಅಂತಾರೆ. ಲಾಲ್ ಬಾಗ್ ಮುಟ್ಟಲ್ಲ, ಒಂದೇ ಒಂದು ಇಂಚ್ ಜಾಗ ತಗೊಳ್ಳಲ್ಲ. ಇಲ್ಲೂ ಅಷ್ಟೇ, ಎಲ್ಲೂ ಯಾವ ಸ್ಟ್ರಕ್ಚರ್ಗೂ ಏನೂ ಆಗಲ್ಲ. ಕೆಳಗಡೆ ಅಂಡರ್ ಪಾಸ್ ಹೋಗ್ತವೆ, ಇಲ್ಲಿಂದ RTO circle, ಅಲ್ಲಿಂದ ಎಲಿವೇಟೆಡ್ ರಸ್ತೆ ಹೋಗುತ್ತೆ. ಬೆಂಗಳೂರಲ್ಲಿ ಮಾಡಿಲ್ವಾ? ಇದಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡ್ತಿದ್ದೀರಿ? ಪ್ರತಿಯೊಂದು ಅಭಿವೃದ್ಧಿಗೂ ನೀವು ತೊಡಕಾಗಿದ್ದೀರಿ, ಇದು ದುರಂತ. ಆಮೇಲೆ ಮೂರನೇದು ಗ್ರೇಟರ್ ಮೈಸೂರು. ಗ್ರೇಟರ್ ಮೈಸೂರು ಆಗಬೇಕು. ಯಾವುದೋ ರಿಯಲ್ ಎಸ್ಟೇಟ್ನವ್ರಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ಮತ್ತೊಂದು ಕಲ್ಲ. 250 ಬಡಾವಣೆಗಳು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿರ್ಮಾಣ ಮಾಡಿರುವಂಥ 250 ಬಡಾವಣೆಗಳು ಅವರು ಮೂಲಭೂತ ಸೌಕರ್ಯ ಇಲ್ಲದೇ ಸಫರ್ ಆಗ್ತಾ ಇದ್ದಾವೆ. ಅವರು ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಕೆಲವು ನಗರಸಭೆ ವ್ಯಾಪ್ತಿಗಳು ಬರ್ತವೆ, ಕೆಲವು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಬರ್ತವೆ, ಕೆಲವು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತವೆ. ಎಲ್ಲವೂ ಸುಮಾರು ಒಂದು 60-70 ಬಡಾವಣೆಗಳು ಮೈಸೂರು ಸುತ್ತಮುತ್ತ ಅಂಟ್ಕೊಂಡಿರೋ ಬಡಾವಣೆಗಳೇ. ಇದ TK layout ಆ ಕಡೆಗೆ, Kuvempu Nagar, Vijayanagara third stage, Vijayanagar fourth stage ಎಲ್ಲ ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಗೆ ಬರೋದೇ ಇಲ್ಲ. ಅವ್ರು ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಅವ್ರಿಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾ ಬೇಡವಾ? ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಬಡಾವಣೆಗಳಿಗೂ ಮೂಲಭೂತ ಸೌಕರ್ಯವನ್ನು ಕೊಡುವಂಥದ್ದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಅವ್ರಿಗೂ 24/7 ನೀರು ಕೊಡಬೇಕು, ಅವ್ರಿಗೂ ಸಿವೇಜು, ಡ್ರೈನೇಜು, ಮತ್ತೊಂದು ಇನ್ನೊಂದು all facilities should be given to them also. ಅವರು ನಮ್ಮ ದೇಶದ ಪ್ರಜೆಗಳು, ನಮ್ಮ ರಾಜ್ಯದ ಪ್ರಜೆಗಳು, ನಮ್ಮ ಊರಿನ ಪ್ರಜೆಗಳು. ಬರೀ ಮೈಸೂರು ನಗರದವರೇ ಎಲ್ಲ ಸೌಕರ್ಯನ ಅನುಭವಿಸ್ಬೇಕು ಅನ್ನುವಂಥದ್ದು ಇಲ್ಲ. ಅದರಿಂದ ಗ್ರೇಟರ್ ಮೈಸೂರು ಮಾಡ್ತೀವಿ. 65 ವಾರ್ಡ್ಗಳಿದ್ದದ್ದು 120, 130 ವಾರ್ಡ್ಗಳಾಗ್ತವೆ, ಇಲ್ಲ 100 ಒಳಗಡೆ ವಾರ್ಡ್ಗಳಾಗ್ತವೆ. ಚುನಾವಣೆನೂ ಮಾಡ್ತೀವಿ. ಎಲ್ರಿಗೂ ಅನುಕೂಲ ಮಾಡಿಕೊಳ್ಳುವಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡುವಂಥ ಭಾಳ ಎಫೆಕ್ಟಿವ್ ಆಗಿ ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡುವಂಥದ್ದು, ಮೈಸೂರು ನಗರವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕೆ ಬದ್ಧವಾಗಿದ್ದೇವೆ. ಯಾರೂ ಸುಮ್ಮನೆ ಏನೋ ರಿಯಲ್ ಎಸ್ಟೇಟ್ನವ್ರಿಗೆ ಹೆಲ್ಪ್ ಮಾಡೋಕ್ಕೆ, ಇನ್ಯಾವನಿಗೆ ಹೆಲ್ಪ್ ಮಾಡೋಕ್ಕೆ, ಮತ್ತೊಂದಕ್ಕೆ ಹೆಲ್ಪ್ ಮಾಡುವಂಥದ್ದಕ್ಕೆ ಇರುವಂಥ ಸರ್ಕಾರ ನಮ್ಮದಲ್ಲ. ಅದೇನಿದ್ರು BJPಯವ್ರದ್ದು ಮತ್ತು JDSನವ್ರಿಗೆ ಸೇರಿದ್ದಂಥದ್ದು. ಎಲ್ಲ ಕನ್ಫ್ಯೂಷನ್ ಮಾಡಿ ಸುಳ್ಳು ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದ ಅದಕ್ಕೆ ಯಾವುದಕ್ಕೂ ಕಿವಿಗೊಡುವಂಥ ಕೆಲಸವನ್ನು ಮಾಡಬೇಡಿ. ಮಾನ್ಯ ಮುಖ್ಯಮಂತ್ರಿಗಳು ನಗರದ ಅಭಿವೃದ್ಧಿಗೆ, ಜಿಲ್ಲೆಯ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಕಟಿಬದ್ಧವಾಗಿದ್ದಾರೆ. ಈ ರೈತರದ ವಿಚಾರವಾಗಿ ಕೂಡ ಸುಮಾರು 8-10 ದಿವಸದಿಂದ ಏನೋ ಸ್ಟ್ರೈಕ್ ಮಾಡ್ತಾಯಿದ್ರು ಬೆಳಗಾಮಲ್ಲಿ, ವಿಜಯಪುರದಲ್ಲಿ, ಬಾಗಲಕೋಟೆಯಲ್ಲಿ, ಒಂದೇ ಒಂದು ದಿವಸದಲ್ಲಿ ಸಾಲ್ವ್ ಮಾಡಿದ್ರು. ಅದು ಆ್ಯಕ್ಚುಲಿ FRP ಎಲ್ಲ ಕೊಡುವಂಥದ್ದು, ಅದು ನಿಗದಿ ಮಾಡುವಂಥದ್ದು, ಎಥನಾಲ್ನ ಪರ್ಚೇಸ್ ಮಾಡುವಂಥದ್ದು, ಅದೆಲ್ಲ ನಮ್ಮ ವ್ಯಾಪ್ತಿಗೆ ಬರಲ್ಲ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಕೇಂದ್ರ ಸರ್ಕಾರ ಅವ್ರು ಯಾರು ವಿಜಯೇಂದ್ರ ಹೋಗಿ ಅಲ್ಲಿ ಪಾಪ ಹೊಸ ಹೊಸ ಬೆಡ್ಶೀಟು ತರಿಸಿ, ಆ ಹೊಸ ಹೊಸ ಟೀ ಶರ್ಟ್ ಹಾಕ್ಕೊಂಡು, ಎಲ್ಲ ಮಖಕ್ಕೆಲ್ಲ ಪೌಡ್ರ್ ಹಾಕ್ಕೊಂಡು, ತಲೆ ಬಾಚ್ಕೊಂಡು ಮಲಿಕೊಳ್ಳುವಂಥದ್ದು ಒಂದು ನಾಟಕ. ಅಯ್ಯೋ, ಆ ನಾಟಕ ತಿರ್ಗಾ ಹೊರಗಡೆ ಬಂದ್ಬಿಟ್ಟು ಆ ಮೀಡಿಯಾದಲ್ಲಿ, I mean ಫೋನಲ್ಲಿ, ಅಮಿತ್ ಶಾಜಿ ಬೋಲೋಜಿ ಇದರ ಹೇ ರೈತ ಸಮಸ್ಯೆ ಬಗೆಹರಿಸ್ತಾ ಇದ್ದಾರೆ ಇಲ್ಲಿ ನಾವು ಅಂತ ಹೇಳುವಂಥ ಒಂದು ತುಣುಕು. ಅದನ್ನು ನಿಮ್ಮ ಯತ್ನಾಳೆ ಹೇಳ್ಬಿಟ್ನಲ್ಲ, ಎಲ್ಲ ದೋಂಗಿ ಫೆಲೋ. ಅವನಿಗೆ ಫೋನ್ ಮಾಡಿದ್ದೆ ಅವನು ಯಾರೋ ಪ್ರೀತಮ್ ಗೌಡ, ಅಮಿತ್ ಶಾ ಅಲ್ಲ ಅಂತ. ನೋಡಿ, ಈ ಥರ ನಾಟಕ ಆಡ್ಕೊಂಡು ಬೆಂಗಳೂರಲ್ಲಿ ಇವರು BJPಯವ್ರಿಗೂ ರೈತರಿಗೂ ಏನ್ರಿ ಸಂಬಂಧ? ರೈತರು ವಿರೋಧಿಗಳು. 4 ವರ್ಷದ ನಿರಂತರವಾಗಿ ಆ ಡೆಲ್ಲಿ ಬಾರ್ಡ್ರಲ್ಲಿ ಸ್ಟ್ರೈಕ್ ಮಾಡ್ತಾವ್ರೆ ನಿಮ್ಮ ಹೊಸ ಕಾಯ್ದೆಗಳ ವಿರುದ್ಧ. ನೀವು ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇದಕ್ಕೆ ಗೋಲಿಬಾರ್ ಮಾಡಿ ಚೀಫ್ ಮಿನಿಸ್ಟರ್ ಆಗಿ 2 ದಿವಸಕ್ಕೆ ಗೋಲಿಬಾರ್ ಮಾಡಿ 4 ಜನ ಸಾಯಿಸ್ಬಿಟ್ರ. ರೈತರ ಬಗ್ಗೆ ನಿಮಗೆ ಕಾಳಜಿ ಇದೆ, ಸಿದ್ದರಾಮಯ್ಯನವ್ರಿಗಿರುವಂಥ ಕಾಳಜಿ ಅದರಲ್ಲಿ 1% ನಿಮಗಿಲ್ಲ ರೀ ಕಾಳಜಿ. ನೀವು ಯಾಕ್ತಾರೆ? ಆದರೂ ನಾವು ಅವರಿಗೆ ಸಂತೋಷಪಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಅವರಿಗೆ ಬೆಂಬಲ ಬೆಲೆಯನ್ನು 3,300 ರೂಪಾಯಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅವ್ರು ಇನ್ನೂ ಬೇರೆ ಏನು ಸಮಸ್ಯೆಗಳಿದ್ರು ಬಗೆಹರಿಸುವಂಥದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಟಿಬದ್ಧವಾಗಿರುತ್ತೆ. ನಾವು ಕಮಿಟ್ಮೆಂಟು ನಮ್ಮದು ಇರುತ್ತೆ, ಅದು ನಾವು ಮಾಡೇ ಮಾಡ್ತೀವಿ. ರೈತರು ಯಾವ ಕಾರಣಕ್ಕೂ ಇವ್ರನ್ನ ಯಾರನ್ನೂ BJPಯನ್ನು ಹತ್ರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.